Audio Jungle.
ಅನ್ನದಾಸೋಹ ಮಾಡುವ ಮೂಲಕ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರ ಪುಣ್ಯ ಸ್ಮರಣೆಯನ್ನು ಮಾಡಿದ್ದಾರೆ ಕಲಾವಿದರು. ಹೌದು, ಕರುನಾಡು ಕಂಡ ಅತ್ಯುತ್ತಮ ನಟರಲ್ಲಿ ಒಬ್ಬರಾದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ನಾಲ್ಕನೇ ವರ್ಷದ ಪುಣ್ಯ ಸ್ಮರಣೆಯನ್ನ ಕಲಾವಿದರ ತಂಡ ನಿರ್ಗತಿಕ ಕಡುಬಡವರಿಗೆ ಆಹಾರ ವಿತರಣೆ, ಶಾಲಾ ಮಕ್ಕಳಿಗೆ ಅಗತ್ಯ ಕಲಿಕಾ ಪರಿಕರಗಳ ವಿತರಣೆ, ವಯೋವೃದ್ಧರಿಗೆ ವಸ್ತ್ರ ವಿತರಣೆ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿದರು. ತಾಲೂಕಿನ ದರ್ಗಾ ಜೋಗಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಿರಂತರ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಲವಾರು ಬಡ ಕುಟುಂಬಗಳೊಂದಿಗೆ ವಿಶೇಷವಾಗಿ ಮಹಿಳಾ ಅಭಿಮಾನಿಗಳು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಪುಣ್ಯ ಸ್ಮರಣೆಯನ್ನ ಆಚರಿಸಿದರು. ಈ ಸಂದರ್ಭದಲ್ಲಿ ಅಭಿಮಾನಿಗಳು ಮಾತನಾಡಿ, ತಮ್ಮ ಸೇವೆಗಳ ಮೂಲಕವೇ ಜೀವಂತವಾಗಿರುವ ಅತ್ಯುತ್ತಮ ನಟ ಪುನೀತ್ ರಾಜ್ಕುಮಾರ್ ಅವರ ಪುಣ್ಯ ಸ್ಮರಣೆಯನ್ನ ಈ ಮುಖಾಂತರ ಮಾಡ್ತಾ ಇರೋದು ಸಂತೃಪ್ತಿ ತಂದಿದೆ. ಇಂದು ನೋವಿನ ದಿನ, ದೇವತಾ ಮನುಷ್ಯ ಪುನೀತ್ ರಾಜ್ಕುಮಾರ್ ನಮ್ಮನ್ನೆಲ್ಲ ಅಗಲಿದ ದಿನ. ಇಂದು ಅವರ ಸವಿ ನೆನಪಿನಲ್ಲಿ ವಿಶೇಷ ಅರ್ಥಪೂರ್ಣ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಈ ನಮ್ಮ ಪ್ರಯತ್ನಕ್ಕೆ ಸಹಯೋಗ ನೀಡಿದ ಮಲ್ಲೇಶ್ ಮತ್ತು ತಂಡಕ್ಕೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಗಾಯಕರಾದ ಮುನಿರತ್ನ, ಸಮಾಜ ಸೇವಕರಾದ ಸೆಲ್ವಂ, ಮುಖಂಡರಾದ ಚಂದ್ರಪ್ಪ, ಗೌರಮ್ಮ, ಪುಟ್ಟಗೌರಮ್ಮ, ಕವಿತಾ, ಚನ್ನಗಂಗಮ್ಮ, ಮಂಜುಳಾ, ಲಕ್ಷ್ಮೀ, ನೇತ್ರ ಸೇರಿದಂತೆ ಹಲವರು ಹಾಜರಿದ್ದರು.
ಶರ್ಟ್ ಇದೆ ಪಲಾವು.
Okay okay.
ಒಂದು ನಿಮಿಷ, ಇನ್ನು ಇನ್ನೂ ಪ್ಲೇಟ್ ತೊಗೊಳ್ಳಿ. ತೋ ತೋಪ ಹೆಚ್ಚೋರು ತಗೋ, ಇಸ್ಕೋಪ. ಹಾಂ ಬಂದ್ಬಿಡ, ಮುಂದಕ್ಕೆ ಬನ್ನಿ, ನಡಿ ಬನ್ನಿ. ಇನ್ನೊಂದು ಪ್ಲೇಟ್ ಹಾಕೊಂಡು ಕೊಡಿ.
ಅಪ್ಪು ಸರ್ ಅವರ ದೈವದಿನವಂಥ ದಿನ ನಾವು ಅವರಿಗೆ ಒಂದು ಗೌರವ ಸೂಚಿಸಲು ಮಲ್ಲೇಶ್ ಅವರ ನೇತೃತ್ವದಲ್ಲಿ ಎರಡು ಸಾವಿರದ ನಾನ್ನೂ ನಲವತ್ತೈದನೇ ದಿನದ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ನಾವು ಮತ್ತು ನಮ್ಮ ಮಹಿಳಾ ಕಲಾವಿದರು ಅವರು ಸೇರಿ ಅವರ ದಿನವನ್ನು ಒಂದು ವಿಶೇಷ ರೀತಿಯಲ್ಲಿ ಅನ್ನದಾನ ಕೊಡುವ ಮೂಲಕ, ವಸ್ತ್ರದಾನವು, ಪುಸ್ತಕ ಎಲ್ಲ ವಿತರಣೆ ಮಾಡೋದ್ರ ಮೂಲಕ ಅವರಿಗೆ ಒಂದು ಕೃತಜ್ಞತೆ ಸಲ್ಲಿಸ್ತೀವಿ.
ಯಾರೋ ಎಲ್ಲೆಲ್ಲೋ ಕರ ಕಾರ್ಯಕ್ರಮ ಮಾಡ್ತೀರಾ, ಇಂಥ ಕಾರ್ಯಕ್ರಮ ಬಂದು ಈ ಅನ್ನದಾಸೋಹ ಸಮಿತಿಯಲ್ಲಿ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ. ನಾವು ಮನುಷ್ಯನಾಗಿ ಹುಟ್ಟಿ ಏನೋ ಒಂದು ಸಾಧಿಸಬೇಕು. ಹಂಗಾಗಿ ಅವರ ಒಂದು ಹೆಜ್ಜೆಯ ದಾರಿಯನ್ನು ನಾವು ನೆರವೇರಿಸಲು ಬಂದಿದ್ದೇವೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಕಲಾವಿದರಾಗಿರುವಂತಹ ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ದೇವರಾಗಿರುವಂತಹ ದಿನ. ನಾವು ಈ ಕ ಈ ಒಂದು ಶುಭ ದಿನದಲ್ಲಿ ನಿತ್ಯ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಎರಡು ಸಾವಿರದ ನಲವತ್ತೈದನೇ ದಿನದ ನಿತ್ಯ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ನಮ್ಮ ಮಹಿಳಾ ಅಭಿಮಾನಿಗಳ ಬಳಗದಿಂದ ಅವರಿಗೆ ಒಂದು ನಮನವನ್ನು ಸಲ್ಲಿಸುತ್ತಿದ್ದೇವೆ. ಅನ್ನದಾಸೋಹ ಮಾಡುವುದರ ಮೂಲಕ, ವೃದ್ಧರಿಗೆ ಬಟ್ಟೆ ವಿತರಣೆ ಮಾಡುವುದರ ಮೂಲಕ ಹಾಗೂ ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡುವುದರ ಮೂಲಕ ಈ ಕಾರ್ಯಕ್ರಮವನ್ನು ಮಾಡುತ್ತಿದ್ದೇವೆ. ಎಲ್ಲರಿಗೂ ಶುಭವಾಗಲಿ, ಶುಭ ದಿನ. ನಮಸ್ಕಾರ.
ನನ್ನ ಹೆಸರು ಗೌರಮ್ಮ ಅಂತ. ಆದರೂ ನಮ್ಮ ಪುನೀತ್ ಅಣ್ಣ ಅವರು ನ ತೋರಿಸ್ಕೊಟ್ಟಂಥ ನಾವು ಅದರಲ್ಲಿ ಒಂದು ಸಾಸಿವೆ ಕಾಳಷ್ಟು ಸಹ ಮಾಡ್ತಾ ಇಲ್ಲ. ಆದರೂ ಇವತ್ತಿನ ಕಾರ್ಯಕ್ರಮ ತುಂಬ ಖುಷಿ ಅನ್ನಿಸ್ತೈತೆ. ಈ ಥರ ಕಾರ್ಯಕ್ರಮಗಳು ಮಾಡೋಕ್ಕೆ ಪುಣ್ಯ ಇರಬೇಕು. ಅದು ವರ್ಷಕ್ಕೊಂದ್ಸರಿ ಸಿಗುತ್ತಲ್ಲ, ಅದೇ ನಮ್ಗೆ ದೊಡ್ಡ ಆಶೀರ್ವಾದ ಅನ್ಕೊತೀವಿ ಅಷ್ಟೇ.
ಸ್ನೇಹಿತರೆ, ಎಲ್ಲರಿಗೂ ಶುಭ ದಿನ. ಇಂದು ಎರಡು ಸಾವಿರದ ನಲವತ್ತೈದನೇ ದಿನದ ನಿರಂತರ ಅನ್ನದಾಸೋಹ. ಇಂದಿನ ವಿಶೇಷತೆ ಕರ್ನಾಟಕ ರತ್ನ ಅಭಿಮಾನಿಗಳ ದೇವರು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಹುತಾತ್ಮ ದಿನ. ಇಂದು ಅವರ ನಾಲ್ಕನೇ ವರ್ಷದ ಪುಣ್ಯಸ್ಮರಣೆಯ ಅಂಗವಾಗಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಮಹಿಳಾ ಅಭಿಮಾನಿಗಳು ಅನ್ನದಾಸೋಹದಲ್ಲಿ ವಯೋವೃದ್ಧರಿಗೆ ಬಟ್ಟೆ ವಿತರಣೆ ಮಾಡುವಂಥ ಮೂಲಕ, ಸರ್ಕಾರಿ ಶಾಲಾ ಮಕ್ಕಳಿಗೆ ಆ ಪುಸ್ತಕ ವಿತರಣೆ ಮಾಡುವಂಥ ಮೂಲಕ ಮತ್ತು ಹಸಿದವರಿಗೆ ಅನ್ನ ನೀಡುವಂಥ ಮೂಲಕ ಈ ಒಂದು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ನಾಲ್ಕನೇ ವರ್ಷದ ಪುಣ್ಯಸ್ಮರಣೆಯನ್ನು ಅವಿಸ್ಮರಣೀಯವಾಗಿ ಆಚರಣೆ ಮಾಡಿದ್ದಾರೆ. ಅವರಿಗೆ ನಮ್ಮ ಅನ್ನದಾಸೋಹ ಸಮಿತಿಯ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಮಹಿಳಾ ಅಭಿಮಾನಿಗಳು ಒಡಗೂಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಎಲ್ಲ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಮಹಿಳಾ ಅಭಿಮಾನಿಗಳಿಗೆ ಮತ್ತೊಂದು ಸಲ ನಮ್ಮ ಅನ್ನದಾಸೋಹ ಸಮಿತಿಯ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು. ಸ್ನೇಹಿತರೆ, ತಮ್ಮ ಯಾವುದೇ ವಿಶೇಷ ದಿನಗಳನ್ನು ನಮ್ಮ ಅನ್ನದಾಸೋಹ ಸಮಿತಿಯೊಂದಿಗೆ ಅರ್ಥಪೂರ್ಣವಾಗಿ ಆಚರಣೆ ಮಾಡಲು ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಎಲ್ಲ ಸ್ನೇಹಿತರು ಈ ಒಂದು ಕಾರ್ಯಕ್ರಮನ ವೀಕ್ಷಣೆ ಮಾಡ್ತಾ ಇದ್ದೀರಾ, ದಯವಿಟ್ಟು ನಿರಂತರವಾಗಿ ನಡ್ತಾರಂಥ ಇಂಥ ಕಾರ್ಯಕ್ರಮಕ್ಕೆ ನಿಮ್ಮ ಎಲ್ಲ ವಿಶೇಷ ದಿನಗಳನ್ನು ನಮ್ಮೊಟ್ಟಿಗೆ ಆಚರಣೆ ಮಾಡಿಕೊಂಡು ಹಸಿದವರಿಗೆ ಅನ್ನ ನೀಡಿ, ಸರ್ಕಾರಿ ಶಾಲಾ ಮಕ್ಕಳಿಗೆ ಶೈಕ್ಷಣಿಕವಾಗಿ ಒದಗುವಂತೆ ಅವರಿಗೆ ಸಹಾಯಹಸ್ತ ನೀಡಿಯಂತೆ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಮತ್ತೊಮ್ಮೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ನಾಲ್ಕನೇ ವರ್ಷದ ಪುಣ್ಯಸ್ಮರಣೆಯ ಈ ಒಂದು ಅಂಗವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಎಲ್ಲ ಮಹಿಳಾ ಅಭಿಮಾನಿಗಳಿಗೆ ನಮ್ಮ ಅನ್ನದಾಸೋಹ ಸಮಿತಿ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ, ನಮಸ್ಕಾರ.